ನಮಸ್ಕಾರ ಎಲ್ರಿಗೂ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳು ಒಂದು ಟ್ರೋಫಿ ಮುಂದ್ಗಡೆ ಏನು ಬಿಗ್ ಬಾಸ್ ಗೆಲ್ಲುವಂತಹ ಟ್ರೋಫಿಯನ್ನು ಎದುರುಗಡೆ ಇಟ್ಕೊಂಡ್ಬಿಟ್ಟು ಎದುರುಗಡೆ ಇಟ್ಟಿರ್ತಾರೆ. ಎಲ್ಲರೂ ಕೂತ್ಕೊಂಡ್ಬಿಟ್ಟು ಅವರ ಮನದಾಳದ ಆಸೆಯನ್ನು ಹೇಳ್ಕೋಬೇಕಾಗಿರುತ್ತೆ. ಹನುಮಂತವರು ಅವ್ವ ಗರುಡವ್ವ ನೀನೇ ನನ್ನನ್ನು ದಯ ತೋರಿ ವಿನ್ ಆಗುವ ಹಾಗೆ ಮಾಡು ಅಂತ ಹೇಳಿ ಕೇಳ್ಕೊತಾರೆ ಅನಿಸುತ್ತೆ, ಅಷ್ಟನ್ನೇ ತೋರಿಸ್ತಾರೆ. ಭವ್ಯ ಅವರು ಅವ್ರ ತಂದೆಗೇನೋ ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಆಗಿದೆ, ಬಾತ್ರೂಮಲ್ಲಿ ಬಿದ್ದುಬಿಟ್ಟು ವಾಯ್ಸ್ ಪ್ರಾಬ್ಲಮ್ ಆಗಿದೆ, ನನ್ನ ತಂದೆ ಆರೋಗ್ಯ ಸರಿ ಮಾಡಲಿಕ್ಕೆ ನನಗೆ ಹಣನೂ ಕೂಡ ಅವಶ್ಯಕತೆ ಇದೆ ಅಂತಾರೆ. ತ್ರಿವಿಕ್ರಮ್ ಅವರು ನಾನು ಒಂದು ಒಳ್ಳೆ ಸ್ಟಾರ್ ಆಗಿ ಬೆಳಿಬೇಕು ಅಂದರೆ ಈ ರೆಕ್ಕೆಗಳು ಬೇಕು ನನಗೆ ಅಂತ ಹೇಳಿ ಹೇಳ್ತಾರೆ. ಖಂಡಿತವಾಗ್ಲೂ ಯಾರು ಯಾರು ಸ್ಪರ್ಧಿಗಳಿದ್ದಾರೆ ಎಲ್ರಿಗೂ ಕೂಡ ಬಿಗ್ ಬಾಸ್ ಟ್ರೋಫಿ ಮತ್ತು ಹಣದ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಯಾರು ಕೂಡ ಅಂಥ ಒಂದು ಶ್ರೀಮಂತರೇನಲ್ಲ. ಇರೋದ್ರಲ್ಲಿ ನಮ್ಮ ಹನುಮಂತಣ್ಣನೂ ಕೂಡ ಅಷ್ಟೇ, ಒಂದು ಹಳ್ಳಿಯಿಂದ ಬಂದವನು, ಅವನಿಗೂ ಕೂಡ ದುಡ್ಡಿನ ಅವಶ್ಯಕತೆ ಖಂಡಿತವಾಗ್ಲೂ ಕೂಡ ಇದೆ. ಆಮೇಲೆ ತ್ರಿವಿಕ್ರಮ್ ಅಷ್ಟೇ ಮಿಡ್ಲ್ ಕ್ಲಾಸಿಂದ ಬಂದವರೇ, ಮಂಜು ಅವರಾಗಲಿ ತ್ರಿವಿಕ್ರಮ್ ಅವರಾಗಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಮಿಡ್ಲ್ ಕ್ಲಾಸ್ನವರೇ ಅಂತ ಅಂದ್ಕೊಂಡಿದ್ದೀನಿ. ಅಂಥ ಒಂದು ಶ್ರೀಮಂತರಲ್ಲ. ಹಾಗಾಗಿ ಎಲ್ರಿಗೂ ಅವಶ್ಯಕತೆ ಇದೆ. ಬಟ್ ಆದರೆ ಗೆಲ್ಲೋದು ಮಾತ್ರ ಒಬ್ಬರೇ. ಆಮೇಲೆ ಯಾರು ಗೆಲ್ಲಬಹುದು ಈ ಒಂದು ಬಿಗ್ ಬಾಸ್ ಸೀಸನ್ 11ರ ಟ್ರೋಫಿ ಮತ್ತು ಹಣವನ್ನು ಯಾರು ಗೆಲ್ಬೋದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡೋದಾದರೆ ನಿನ್ನೆ ಎಪಿಸೋಡು ಕಂಪ್ಲೀಟ್ ಮಂಜು ಅವರ ಎಪಿಸೋಡ್ ಅಂತ ಹೇಳ್ಬೋದು. ಏನು ಎಲ್ಲ ಸ್ಪರ್ಧಿಗಳು ಸಹ ಏನು ಮಡಿಕೆ ಒಡೆಯೋದಾಗಲಿ ಅವ್ರ ಬಗ್ಗೆ ಏನು ಆಕ್ರೋಶವನ್ನು ಹೊರಗೆ ಹಾಕೋದಾಗ್ಲಿ ಸಹಜವಾಗಿ ಮಾಡ್ತಾ ಇದ್ರು. ಆದರೆ ಮಂಜು ಅವ್ರು ಮಾತ್ರ ರಜತ್ ಅವರಿಗಾಗಿರ್ಬೋದು ಭವ್ಯ ಅವರಿಗಾಗಿರ್ಬೋದು ಸಖತ್ತಾಗಿ ಟಕ್ಕರ್ ಕೊಟ್ಟರು. ಎಲ್ಲರ ಲೂಪ್ ಹೋಲ್ಸ್ಗಳನ್ನು, ಅಂದರೆ ಈಗ ಭವ್ಯ ಅವರ ಏನು ಕ್ಯಾಪ್ಟನ್ಸಿ ಆಗಲಿಕ್ಕೆ ಮೋಸ ಮಾಡಿರೋದಾಗಿರ್ಬೋದು ಅಥವಾ ತ್ರಿವಿಕ್ರಮ್ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತ ಅವರಿಬ್ಬರ ನಡುವೆ ಚರ್ಚೆ ಆಗಿರೋದ್ರ ಬಗ್ಗೆ ಆಗಿರ್ಬೋದು, ಎಲ್ಲ ವಿಷಯಗಳನ್ನು ಕಿತ್ತು ಕೊಡಗಿ ಅದನ್ನು ಅಲ್ಲಿರೋ ಇವನ್ನೆಲ್ಲ ಬಡಿದು ಅವನ್ನೆಲ್ಲ ಒಡೆದಾಕಿ ಸಖತ್ತಾಗಿ ಕಾಣ್ತಾ ಇದ್ರು ಮಾತ್ರ. ಮಂಜು ಅವ್ರು ಮಾತ್ರ ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸನ್ನು ನಿನ್ನೆ ತೋರಿಸಿದ್ರು. ಇದೇ ರೀತಿ ಏನಾದರೂ ಒಂದು ವಾರದಿಂದ ಮಂಜು ಇದ್ದಿದ್ರೆ ಮಾತ್ರ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಮಂಜು ಅವರು ಇನ್ನೊಂದು ತೂಕ ಜಾಸ್ತಿನೇ ಇರ್ತಾ ಇದ್ರು ಅಂತ ಹೇಳ್ಬೋದು. ಅದೇನು ಮಂಕು ಬಡಿದ್ಬಿಟ್ಟಿತ್ತು ಏನೋ ಗೊತ್ತಿಲ್ಲ. ಇಷ್ಟು ಫೈರ್ ಇರೋಂಥ ಮಂಜು ಯಾಕೆ ಇಷ್ಟು ದಿನ ಇಷ್ಟೊಂದು ಇದನ್ನು ಹೈಡ್ ಮಾಡ್ಕೊಂಡಿದ್ದು ಅಂತ ಗೊತ್ತಿಲ್ಲ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.